ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು Jio work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ಈ ಒಂದು job ಅಪ್ಡೇಟು ನಾನು ಈಗಾಗಲೇ ಒಂದು ಫೋರ್ ಫೈವ್ ಡೇಸ್ ಬ್ಯಾಕೇ ನಾನು ಅಪ್ಡೇಟ್ ಮಾಡಿದ್ದೆ. ತುಂಬ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ತುಂಬಾ ಲಿಂಕ್ ಎಲ್ಲ ಕೇಳ್ತಾ ಇದ್ರಿ. ನಾನು ಯಾವುದೇ ಒಂದು job ಅಪ್ಡೇಟ್ನ ಕೊಟ್ಟರೆ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲೇ ನಾನು ಅಪ್ಲೈ ಲಿಂಕ್ ಅಂತ ಏನು ಕೊಟ್ಟಿರ್ತೀನಿ, ನೀವು ಅದ್ರ ಮುಖಾಂತರನೇ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನಾನು ವಿಡಿಯೋದಲ್ಲಿ ಅಷ್ಟು ಸಂಪೂರ್ಣವಾಗಿ ಹೇಳಿದರೂ ಕೂಡ ನೀವು ಮತ್ತೆ ಮತ್ತೆ ಕಮೆಂಟ್ ಮಾಡ್ತಾನೆ ಇರ್ತೀರ. ಸೊ ಮತ್ತೆ ನಾನು ಇದೇ ಒಂದು job ಅಪ್ಡೇಟ್ನ ತರ್ತಾ ಇದ್ದೀನಿ. ಸೊ ಬ್ಯಾಕ್ ಏನಿತ್ತು, ಬ್ಯಾಕ್ ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೆ, ಅದಕ್ಕೆ ಅಪ್ಲಿಕೇಶನ್ನು ಕ್ಲೋಸ್ ಆಗಿದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಈ ಒಂದು ಕಂಪ್ನಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತಂದರೆ, ಸೀರಿಯಸ್ ಆಗಿತ್ತು ಅಂತಂದರೆ ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಏನು ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈ ಒಂದು ಕೆಲಸ ಮಾಡಲಿಕ್ಕೆ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಾ ಇಲ್ಲ. ಅಂದರೆ ನೀವು ಟೆಂತ್ ಆಗಿದ್ದರೆ, ಪಿ ಯು ಡಿಗ್ರಿ ಆಗಿದ್ದರೆ, ಹೌಸ್ ವೈಫ್ಸ್ ಆಗಿದ್ದರೆ, ರಿಟೈರ್ಡ್ ಪರ್ಸನ್ಸ್ ಆಗಿದ್ದರೆ, ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ಆಗಿದ್ದರೆ, ಯಾರು ಬೇಕಾದರೂ ಕೂಡ ಕೆಲಸನ ಮಾಡ್ಬೋದು. ನಿಮ್ಮ ಒಂದು ಫ್ಲೆಕ್ಸಿಬಲ್ ಟೈಮಿಂಗ್ಸಲ್ಲೇ ಮಾಡ್ಬೋದು. ಮತ್ತು ಈ ಒಂದು ಕೆಲಸ ಮಾಡಲಿಕ್ಕೆ ಅವರು ಯಾವುದೇ ರೀತಿಯಾದಂಥ ಇಂಗ್ಲೀಷ್ ಕೇಳ್ತಾ ಇಲ್ಲ. ಜಸ್ಟ್ ನಿಮಗೆ ಕನ್ನಡ ಮಾತಾಡೋಕ್ಕೆ ಬಂದರೆ ಸಾಕು. ಹಾಗಿದ್ರೆ ನಿಮ್ಮ ಕೆಲಸ ಏನು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಯಾವ ರೀತಿಯಾಗಿ ಅರ್ನಿಂಗ್ಸ್ ಆಗುತ್ತೆ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಏನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಏನು job ಅಪ್ಡೇಟ್ನ ಕೊಡ್ತೀನಿ, ಅದು ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಡೆಪಾಸಿಟ್ ಮಾಡೋದಾಗಲಿ ಅಮೌಂಟ್ನ ಕೊಡೋದಾಗಲಿ ಇರೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. Jio ಕಂಪ್ನಿ ಕಡೆಯಿಂದ ನಿಮಗೆ ಹೈರಿಂಗ್ ಮಾಡ್ಕೋತಾ ಇದ್ದಾರೆ. ಯಾವ ರೋಲು ಏನು ಪ್ರತಿಯೊಂದು ನೋಡ್ತಾ ಹೋಗೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಾಗತ್ತೆ. ಸೊ ಇಲ್ಲಿ ಯೂಸ್ಫುಲ್ ಲಿಂಕ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಇಲ್ಲಿ ನಾನು ಕ್ಲಿಕ್ ಮಾಡಿ ಜಿ Jio customer associate ಅಂತ ಇಲ್ಲಿ ನಾನು ಓಪನ್ ಮಾಡ್ತಾ ಇದ್ದೀನಿ. Empowering woman with a new opportunities ಅಂತ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಡೈರೆಕ್ಟಾಗಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಏನೇನೆಲ್ಲ ಡೀಟೇಲ್ಸ್ ಇದೆ ನೋಡ್ತಾ ಹೋಗೋಣ. ನೀವು ಅನ್ಲಿಮಿಟೆಡ್ ಆಗಿ ಇಲ್ಲಿ ಅರ್ನ್ ಮಾಡ್ಬೋದು. ಇಲ್ಲಿ ಫ್ಲೆಕ್ಸಿಬಲ್ ವರ್ಕಿಂಗ್ನ ಕೊಡ್ತಾ ಇದ್ದಾರೆ. ಅಂದರೆ ಇಷ್ಟೇ ಗಂಟೆ ವರ್ಕ್ ಮಾಡಬೇಕು ಅನ್ನೋ ಒಂದಿಲ್ಲ, ಟಾರ್ಗೆಟ್ ಇಲ್ಲ. ಸೊ ನಿಮಗೆ ಯಾವಾಗ ಫ್ಲೆಕ್ಸಿಬಲ್ ಇದ್ದೀರಾ ಆವಾಗ ನೀವು ವರ್ಕ್ ಮಾಡ್ಬೋದು. ನೋಡಿ, ಇಲ್ಲಿ ತಿಂಗಳಿಗೆ ನೀವು ಮಿನಿಮಮ್ ಹದಿನೈದು ಸಾವಿರ ರೂಪಾಯಿನ ದುಡಿಬೋದು. ಮ್ಯಾಕ್ಸಿಮಮ್ ಕೆಲಸ ಮಾಡ್ತೀನಿ ಅಂತಂದರೆ ತಿಂಗಳಿಗೆ ಇಪ್ಪತ್ತೆಂಟು ಸಾವಿರ ದುಡಿಬೋದು. ಮತ್ತು seven thousand seven hundred countries cities sorry ಸಿಟೀಸಲ್ಲಿ ಈ ಒಂದು ಕೆಲಸ ಅವೈಲಬಲ್ ಇದೆ. ತೌಸಂಡ್ ಆಫ್ ವುಮೆನ್ಸ್ ಅಸೋಸಿಯೇಟ್ ಸೊ ಇಲ್ಲಿ ನೋಡಿ, ಇವಾಗ ನೀವೇನಾದರೂ ದಿನದಲ್ಲಿ ಎರಡು ಅವರ್ ಕೆಲಸ ಮಾಡಿದರೆ ನಿಮ್ಗೆ ಏಳು ಸಾವಿರ ಸಿಗುತ್ತೆ. ಅದೇ ನೀವು ನಾಲ್ಕು ಅವರ್ ಕೆಲಸ ಮಾಡ್ತೀನಿ ಅಂದರೆ ಹದಿನಾಲ್ಕು ಸಾವಿರ ಸಿಗುತ್ತೆ. ಅದೇ ಆರು ಅವರ್ ಕೆಲಸ ಮಾಡ್ತೀನಿ ಅಂದರೆ ಇಪ್ಪತ್ತೊಂದು ಸಾವಿರ ಸಿಗುತ್ತೆ ನಿಮಗೆ. ಸೊ ಎಂಟು ಅವರ್ ಕೆಲಸ ಮಾಡ್ತೀನಿ ಅಂತಂದರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ನಿಮಗೆ ಸಿಗ್ತಾ ಇದೆ. ಹಾಗಿದ್ರೆ Jio customer associate ಅಂದರೆ ಏನಿಲ್ಲಿ? So the Jio customer associate program empowers women with a flexible work from home opportunity with a just smartphone. ನಿಮ್ಮ ಹತ್ರ ಒಂದು ಕೇವಲ ಮೊಬೈಲ್ ಇತ್ತು, ಕೇವಲ ಸ್ಮಾರ್ಟ್ಫೋನ್ ಇತ್ತು ಅಂದರೆ ಸಾಕು, ಇದು ಹೆಣ್ಮಕ್ಳಿಗೆ ಅವಕಾಶ ಕೊಡ್ತೀರಾ ಅಂಥದ್ದು. ಇಲ್ಲೇನು ಮಾಡಬೇಕು ನೀವು? Jio provides compensation, training and essential tools to help you to connect with the customers and keep them connected. Thousands of Jio customer associate earn over fifteen thousand per month by working just four to six hour. Four to six hour four hour work ಮಾಡಿದರೆ ಹದಿನಾಲ್ಕು ಸಾವಿರ, ಆರು ಅವರ್ ವರ್ಕ್ ಮಾಡಿದರೆ ಇಪ್ಪತ್ತೊಂದು ಸಾವಿರ ದುಡಿತಾ ಇದ್ದಾರಂತೆ ಹೆಣ್ಮಕ್ಳು. ಸೊ ಅವ್ರು ಏನು ನಿಮಗೆ ನೀವು ಸೆಲೆಕ್ಟ್ ಆಯಿತು ಅಂತಂದರೆ Jio ಕಡೆಯಿಂದ ನಿಮಗೊಂದು ಟ್ರೈನಿಂಗ್ನ ಕೊಡ್ತಾರೆ, ಯಾವ ರೀತಿಯಾಗಿ ಕಸ್ಟಮರ್ ಜೊತೆ ನೀವು ಕನೆಕ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಇವಾಗ ನೀವು ಇಲ್ಲಿ ನೋಡಿ ಸ್ಟೆಪ್ ಎಲ್ಲ ಏನೇನಿರುತ್ತೆ ಅಂತಂದರೆ, ಸ್ಟೆಪ್ ಒನ್ನಲ್ಲಿ ನೀವು ಸ್ಟಾರ್ಟ್ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಸ್ಟೆಪ್ ಒನ್ನಲ್ಲಿ ರಿಜಿಸ್ಟ್ರೇಷನ್ ಆಯಿತು ಅಂದರೆ ಸ್ಟೆಪ್ ಟೂನಲ್ಲಿ ಒಂದು ಅಸೈನ್ಮೆಂಟ್ನ ತಗೋಬೇಕು. Take an easy online assessment test ಅಂತ ತಗೋಬೇಕು. ನೆಕ್ಸ್ಟು ಸ್ಟೆಪ್ ತ್ರೀನಲ್ಲಿ verify documents, go to the nearest Jio office and get and get your documents verified. So first step follow ಸರಿ ಆಯಿತು, ರಿಜಿಸ್ಟ್ರೇಷನ್ ಆದರೆ ಸೆಕೆಂಡ್ ಸ್ಟೆಪ್ಪಲ್ಲಿ ಒಂದು ಅಸೈನ್ಮೆಂಟ್ ಇರುತ್ತೆ, ಅದರಲ್ಲಿ ನೀವು ಪಾಸ್ ಆಯಿತು ಅಂತಂದರೆ ಮೂರನೇ ಸ್ಟೆಪ್ಪಲ್ಲಿ ಹತ್ತಿರದ Jio ಆಫೀಸಿಗೆ ಹೋಗಿ ನೀವು ಡಾಕ್ಯುಮೆಂಟ್ಸ್ನೆಲ್ಲ ವೆರಿಫೈ ಮಾಡಬೇಕಾಗತ್ತೆ. ಫೋರ್ತ್ ಸ್ಟೆಪ್ಪಲ್ಲಿ ನಿಮಗೆ beside training session gain deep understanding with learning materials. So step ಫೋರಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಸ್ಟೆಪ್ ಫೈಯಲ್ಲಿ ಅರ್ನ್ ಮಾಡೋದಕ್ಕೆ ಶುರು ಮಾಡ್ತೀರಾ. Start calling the leads, maximise conversion and boost your earnings ಅಂತ ಇರುತ್ತೆ. ಸೊ ಇಷ್ಟೆಲ್ಲ ನೀವು ಪ್ರೋ ಪ್ರೋ ಏನು ಪ್ರೋಸೆಸ್ನ ಫಾಲೋ ಮಾಡಬೇಕಾಗುತ್ತೆ. ಮೊದಲನೇದು ನೀವಿಲ್ಲಿ ರಿಜಿಸ್ಟರ್ ಆಗಬೇಕು. Please provide the following details for the registration ಅಂತ ಕೇಳಿದ್ದಾರೆ. ಇಲ್ಲಿ ಇಂಟು ಮಾರ್ಕ್ ಏನು ಹಾಕಿದ್ದಾರೆ, ಕಂಪಲ್ಸರಿ ನಿಮ್ಮ ಒಂದು ನೇಮು ಅಂದರೆ ಗೌರ್ಮೆಂಟ್ ಕಾರ್ಡಲ್ಲಿ ಅಥವಾ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರೇನಿರುತ್ತೆ ಅದನ್ನು ನೀಟಾಗಿ ಹಾಕಬೇಕು. ನೀವು ಯೂಸ್ ಮಾಡೋಂಥ ಫೋನ್ ನಂಬರ್ ಕರೆಕ್ಟಾಗಿ ಹಾಕಬೇಕು. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ನ ಕರೆಕ್ಟ್ ಹಾಕಬೇಕು. ನೀವು ಮೇಲಿದ್ದರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲು, ಮಹಿಳೆ ಅಥವಾ ಪುರುಷರಿದ್ದರೆ ಚೆಕ್ ಮಾಡ್ಕೋಬೇಕು, ಹಾಕ್ ಹಾಕಬೇಕಾಗತ್ತೆ. ನೀವು ಮೇಲಿದ್ದರೆ ಮೇಲ್, ಫೀಮೇಲ್ ಇದ್ದರೆ ಫೀಮೇಲ್. ಇಲ್ಲಿ ಸೆಲೆಕ್ಟ್ ಆಪ್ ಆಕ್ಯುಪೇಷನ್ ಅಂತ ಇದೆ. ನೀವೇನಾದರೂ ಸ್ಟೂಡೆಂಟ್ ಇದ್ದರೆ ಸ್ಟೂಡೆಂಟ್ ಅಂತ ಟಿಕ್ ಮಾಡ್ತೀರಾ. ಹೌಸ್ ವೈಫ್ ಆಗಿದ್ದರೆ ಹೌಸ್ ವೈಫ್, ಸ್ಯಾಲ್ರಿ ಎಂಪ್ಲಾಯ್ ನೀವೇನಾದರೂ ಸ್ಯಾಲ್ರಿ ತೊಗೊತಿರೋರಾಗಿದ್ದರೆ ಸ್ಯಾಲ್ರಿ ಎಂಪ್ಲಾಯ್ಡ್, ಆ್ಯಂಡ್ ಸೆಲ್ಫ್ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಹಾಕೋಬೇಕಾಗತ್ತೆ. ನಿಮ್ಮೂರಿಂದು ಪಿನ್ ಕೋಡ್ ಹಾಕಿ. ಕ್ಯಾಪ್ಚಾ ಏನು ಕಾಣಿಸ್ತಾ ಇದೆ ಅದನ್ನು ಕರೆಕ್ಟಾಗಿ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದು ರಿಜಿಸ್ಟ್ರೇಷನ್ ಆಯಿತು. ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆ ಒಂದು ಟೆಸ್ಟ್ ಇರುತ್ತೆ ಅಂತ ಹೇಳಿದೆ. ಸೊ ಇದು ಟೆಸ್ಟನ್ನು ತಗೋಬೇಕಾಗತ್ತೆ. ನೀವು ಟೆಸ್ಟ್ನ ತೊಗೊಂಡ್ಮೇಲೆ ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ನೆಲ್ಲ ವೆರಿಫೈ ಮಾಡಬೇಕಾಗುತ್ತೆ. ಇಷ್ಟು ಇರುತ್ತೆ ನಿಮಗೆ, ಓಕೆನಾ.
ನೀವೆಲ್ಲಿ ಇಲ್ಲೇನಿದೆ ಇಲ್ಲಿ so what you what are you waiting for ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೀದಾ ನಿಮ್ಮ ವಾಟ್ಸಪ್ಪಿಗೆ ಹೋಗುತ್ತೆ. ಅಲ್ಲಿ ನೀವು ಬಿಕೇಮ್ ಎ ಜೆ ಸಿ ಅಂತ ಸರ್ಚ್ ಮಾಡಬೇಕಾಗತ್ತೆ ಇದನ್ನೆಲ್ಲ. ಸೊ ಇವಾಗ ಜಸ್ಟ್ ನಾನಿಲ್ಲಿ ಅಪ್ಲೈ now ಅಂತ ಅಪ್ಲೈ now ಅಂತ ಕ್ಲಿಕ್ ಮಾಡಿದರೆ ಇದೇ ಬರುತ್ತೆ ಸಂಪೂರ್ಣವಾಗಿ. ಮ್ಯಾಮ್, ನಮಗೆ ಇಲ್ಲಿ ಅಸೈನ್ಮೆಂಟ್ ಕ್ವಶನ್ನು ಪ್ರತಿಯೊಂದು ಬೇಕು ಮ್ಯಾಮ್, the ಅದೇ ಕ್ವಶನ್ಸ್ ಕೇಳ್ತಾರೆ, ಅದ್ರದ್ದು ನಮಗೆ ಕ್ವಶನ್ಸು ಎಲ್ಲ ಆನ್ಸರ್ನ ಕೊಟ್ಬಿಡಿ, ನಾವು ಏನಾದರೂ ಮಾಡಿಬಿಟ್ಟು ಸೆಲೆಕ್ಟ್ ಆಗಬೇಕು ಅಂತ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ, ನಾನು ಅದ್ರದ್ದು ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋಗೆ ನೀವಿನ್ನೂ ಲೈಕ್ ಮಾಡ್ದೆಲ್ಲ ನೋಡ್ತಾ ಇದ್ದೀರಾ ಅಂತಂದರೆ ಈಗಲೇ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.